ಇಲ್ಲೇ ಇರು, ನಿಮ್ಮ ಅಮ್ಮ ನೀನು ಸಾಯೋವರೆಗೂ ಇಲ್ಲೇ ಇರಿ, ಇಲ್ಲೇ ಓದ್ಕೊ ನೀನು, ನಿಮ್ಮಮ್ಮ ಸಾಯೋ ಗಂಟೆ ನೀನು ನಾನು ನಿನ್ನನ್ನು ಯಾ ಬೇರೆ ಯಾರಿಗಾದ್ರೂ ಕೊಟ್ಟು ನಿನ್ನ ದುಡ್ಡು ತಗೋತೀನಿ ಅಂತಂದು.
ಹ್ಮ್ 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 ಹ್ಮ್
ಅಂದರೆ ಅಜ್ಜಿರಿಗೆ ದೊಡ್ಡವ್ರಿಗೆ ಹೊಡಿಯೋದು ಬೈಯೋದು ಎಲ್ಲ ಮಾಡ್ತಾರೆ. ಆ ದಿನ ಊಟ ಕೊಡಂಗಿಲ್ಲ. ಬೆಳಗ್ಗೆ ಇಷ್ಟಿಷ್ಟು ಮುದ್ದೆ ಕೊಡ್ತಾರೆ. ಆ ಇಷ್ಟಿಷ್ಟು ಮುದ್ದೆ ತಿಂದರೆ ರಾತ್ರಿವರೆಗೂ ಊಟ ಊಟನೇ ಇರಂಗಿಲ್ಲ, ಆ ತಿಂಡಿ ಇರಂಗಿಲ್ಲ, ಏನೂ ಇರಂಗಿಲ್ಲ. ಆವಾಗ್ನಿಂದ ಉಪವಾಸ ಇರಬೇಕು. ಮತ್ತೆ ಅಲ್ಲಿ ಯಾವ ಎಷ್ಟು ಜನ ಸತ್ತೋಗ್ಯಾರೆ, ಎಷ್ಟೋ ಜನ ಸತ್ತೋಗ್ಯಾರೆ ಅಲ್ಲಿ. ಅವಲಕ್ಕಿ ಅಜ್ಜಿ ಸತ್ತೋಗ್ಯಾರೆ, ಎಲ್ಲ ಸತ್ತೋಗ್ತಾರೆ ಅಲ್ಲಿ.
ಸತ್ತೋಗಿರೋರ್ನ ಎಲ್ಲಿ ಕರ್ಕೊಂಡು ಹೋಗ್ತಾರೆ?
ಅವ್ರು ಸತ್ತೋಗ್ಯಾರೆ, ಅಲ್ಲಿ ಹಾಸ್ಪಿಟಲ್ ಕರ್ಕೊಂಡೋಗಿ ಅಲ್ಲಿ ಶಾಕ್ ಕೊಡ್ತಾರೆ.
హాస్పిటల్కి తరగుండదు, దుడ్డుకి వెళ్తారు. సుమా
ಕೆಟ್ಟವಳು ಸುಮಾ, ಕೆಟ್ಟವಳು ಕೆಟ್ಟವಳು ಅಂತಾರೆ. ಪಾಪ ಸುಮಾ ಅಲ್ಲಿಂದ ತಪ್ಸ್ಕೊಂಡ್ ಬರೋದಕ್ಕೆ ಎಷ್ಟು ಕಷ್ಟಪಟ್ಟಿದಾರಂತ ಅವ್ರಿಗೆ ಮಾತ್ರ ಗೊತ್ತು. ಸುಮಾ ಹುಡ್ಕೊಂಡೋಗಿ ಮಾರ್ಕೆಟ್ ಹತ್ರ ಬೆದರ್ಸಿ ಎದುರಿಸಿ ಶಶಿಕಲಾ ಅವ್ರ ವಾಯ್ಸ್ ರಾಜ್ಯಕ್ಕಲ್ಲ ಇಡೀ ದೇಶಕ್ಕೆ ತೋರ್ಸೋಣ, ಯಾವ ತರ ಬೆದರಿಸ್ತಾರೆ ಎದುರಿಸ್ತಾರೆ ಅಂತ ಹೇಳಿ ಅವ್ರ ವಾಯ್ಸ್ಗೆ ಎಲ್ಲಾರು ತೆಪ್ಪಗಾಗ್ತಾರೆ. ಸುಮಾನ್ ಕೂಡ ಅದೇ ತರ ಬೆದರ್ಸಿರೋದು. ಇವತ್ತು ಪ್ರತಿಯೊಬ್ರು ಹೊರಗಡೆ ಬರ್ತಾ ಇದಾರೆ ಅಮ್ಮನ ಮಡಿಲು ಆಶ್ರಮದಿಂದ ಅಂದ್ರೆ ಅದಕ್ಕೆ ಕಾರಣ ಸುಮಾ ಅವರೇ. ಸುಮಾ ಅವರು ಹೇಳಿದಂತ ಒಂದೊಂದು ಹೇಳಿಕೆಯಿಂದಾನೇ ಇವತ್ತು ಅಲ್ಲಿರೋ ನರಕ ಅನುಭವಿಸ್ತಾ ಇರೋರು ಪ್ರತಿಯೊಬ್ರು ಹೊರಗಡೆ ಬರುವಂತ ಕೆಲಸ ಆಗ್ತಾ ಇದೆ. ಇದು ಇನ್ನೂ ಮುಂದುವರಿಯುತ್ತೆ.
ರವಿ ರವಿ ಸರ್ ಹೇಳಿದ್ದು ಆ ಟಿವಿ ನೈನ್ ಅವ್ರ ಚಾನಲ್ ಅವರು ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದಾರೆ, ನಿಮ್ಮನ್ನು ಯಾರು ಕರ್ಕೊಂಡು ಹೋಗ್ತಾರೆ, ಅವ್ರು ಸುಳ್ಳು ಸುಳ್ಳು ಹೇಳಿ ನಿಮ್ಗೆ ಹೇಳಿದ್ದಾರೆ, ಸುಳ್ಳು ಹೇಳಿ ನಿಮ್ಗೆ ಹೇಳ್ತಾ ಇದ್ದಾರೆ ಅಂತವ್ರೆ.
ನೋಡಿ, ಅಮ್ಮನ ಮಡಿಲು ಆಶ್ರಮದ ಶಶಿಕಲಾ ಅವ್ರ ಮಗ ರವಿ ಅವರು ಹೇಳಿದಾರಂತೆ, ನಮ್ಮನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ಇಟ್ಟಿದಾರಂತೆ, ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದೀರಿ, ಅವರು ಟಿವಿ ಅವ್ರಂತ ಹೇಳಿ ಸುಳ್ಳು ಹೇಳಿ ಬಂದಿದ್ದಾರೆ, ನಿಮ್ನೆಲ್ಲ ಕರ್ಕೊಂಡು ಹೋಗೋದಕ್ಕೆ ಯಾರು ಬರ್ತಾರೆ ಅಂತ ರವಿ ಅವ್ರು ಹೇಳಿದ್ದಾರೆ. ರವಿ
ಎಣ್ಣೆ ಕುಡ್ದು ಬಂದಾರೆ ಆ ಮೇಡಮು ಅಂತ ಹೇಳಿದ್ದಾರೆ.
ರವಿ ಅವ್ರು ಹೇಳಿದ್ರಂತೆ ಎಣ್ಣೆ ಕುಡ್ದು ಬಂದಿದಾರಂತ ಹೇಳಿ. ರವಿ ಅವರೇ, ನೀವೇನ ಎಣ್ಣೆ ಬಾಟ್ಲು ತಂದು ಕೊಟ್ಟಿದ್ದು? ಇದಕ್ಕೆಲ್ಲ ಕಾನೂನು ರೀತಿಯಾಗಿ ನಿಮ್ಮ ಮೇಲೆ ಕ್ರಮ ತಗೊಳ್ತೀರಿ, ಮಕ್ಕಳು ಸುಳ್ಳು ಹೇಳಲ್ಲ ಅಂತ ಹೇಳ್ತಾರೆ. ನಾವು ಮಾಡ್ತಾ ಇರುವಂತ ಕೆಲ್ಸಕ್ಕೆ ಸಮಾಜ ಹಾಗೆ ಜನರು ಅದಕ್ಕೆ ತೀರ್ಮಾನಿಸ್ತಾರೆ, ನಿಮ್ಮಂತವ್ರಲ್ಲ. ನೀವೆಲ್ಲ ಹಣಕ್ಕೋಸ್ಕರ, ನೀವು ಉದ್ಧಾರಕ್ಕೋಸ್ಕರ ನಿಮ್ಮ ರಿಯಲ್ ಲೈಫ್ ರಿಯಲ್ ಲೈಫ್ ಜೀವನ ಏನಿತ್ತು ಅದನ್ನ ರಿಯಲ್ ಲೈಫಲ್ಲಿ ತೋರ್ಸಕ್ ಬಂದಿದ್ದೀರಾ. ನಿಮ್ಮ ಸತ್ಯ ಸತ್ಯತೆಗಳು, ನೀವು ಮಾಡ್ತಾ ಇರುವಂತ ಅಕ್ರಮ, ಅನ್ಯಾಯ, ಮೋಸ, ವಂಚನೆ ಜನರನ್ನ ಇಟ್ಕೊಂಡು ಇದನ್ನ ರಾಜ್ಯದ ಜನತೆ ತೋರಿಸುವಂತ ಕೆಲಸ ನಾನು ಮಾಡೇ ಮಾಡ್ತೀನಿ. ಅಮ್ಮ,
ಅಷ್ಟು ಆಯಿತು. డేట్ ఆగిపోయిన మెడిసిన్ కొట్టి ಎಲ್ಲರೂ కొద్దిగా ప్రాణం వస్తే ఆ డేట్ ఆగిపోయిన మెడిసిన్ కొట్టి వాళ్ళ కల్లా ಎರಡು మూడు దిశలో ఊట ఇల్లక వాళ్ళ కాలేజ్ సాయిసి ఎలాగ సాయిస్తారు. కాబట్టి మీకు దయవిಟ್ಟು ಎರಡು మూడు దిశలో వీళ్ళెల్లారిని అక్కడి నుంచి విడిపిస్తే సాకు. నేను ఇష్టం మీ ಎಲ್ಲరికీ కేలుకుంటుంది. సుమా, నువ్వెల్ల ఎక్కడ ఉన్నావో గుర్తిల్లమ్మా. నువ్వు చాలా నాకు ఇచ్చిన మాటకోస్కర బాగా నెలకొన్నావు. చాలా thanks Suma.
ಆ ಅವಲ ಆ ಅವಲಕ್ಕಿ ಅಜ್ಜಿ ಹೆಂಗ್ ಸತ್ತೋಗಿದಾರಂದ್ರೆ ಆ ಗ್ಲುಕೋಸ್ ಪುಡಿ ಏನೋ ಏನೋ ಎಸ್ಕೆಟ್ ಡೇಪ್ ಆಗೈತೆ, ಡೇಟ್ ಆಗೈತೆ ಅದು.
Expiry Date ಆಗಿನ గుల్క.
ಗ್ಲೂಕೋಸ್ ಪೌಡ್ರು ಎಕ್ಸ್ಪೈರಿ ಆಗಿರುವಂಥ ಡೇಟನ್ನು ಕೊಟ್ಟು ಯಾರೋ ಒಬ್ರು ತೀರೋಗಿದ್ದಾರೆ ಅಂತ ಮಗು ಹೇಳ್ತಾ ಇದೆ. ಅದನ್ನ ಏನಂತ ನಾವು ತನಿಖೆ ಮಾಡಿಸೇ ಮಾಡಿಸ್ತೀರಿ.